ಸ್ನೇಹಿತರೆ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, Gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಖಾತೆಗೆ ಜಮಾ. ಸೊ ಈ ಒಂದು ಟೈಟಲ್ ಅನ್ನ ನೋಡಿ ನೀವು ಈ ಒಂದು ವಿಡಿಯೋನ ನೋಡೋಕೆ ಖಂಡಿತವಾಗ್ಲೂ ಬಂದಿರ್ತೀರಾ. ಸೊ ಯಾಕೆ ಈ ರೀತಿಯಾಗಿರುವಂತಹ ಟೈಟಲ್ ಅನ್ನ ನಿಮ್ಗೆ ಕೊಟ್ಟಿದ್ದೀನಿ ಅಂತಂದ್ರೆ, ಇಲ್ಲಿ ಸಾಕಷ್ಟು ಕಡೆಗಳಲ್ಲಿ ಅಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಎಕ್ಸಾಂಪಲ್ಗೆ ಯೂಟ್ಯೂಬ್ ಅಂತ ತಗೊಂಡ್ರೆ ಇಲ್ಲಿ ಸಾಕಷ್ಟು ಕಡೆಗಳಲ್ಲಿ ಈ ರೀತಿಯಾಗಿ 12 ಮತ್ತೆ 13ನೇ ಕಂತಿನ ಹಣ ಆ ಮಹಿಳೆಯರ ಖಾತೆಗೆ ಬಂದಿದೆ, ಇವತ್ತು ಈ 14 ಜಿಲ್ಲೆಗಳಿಗೆ ಬರ್ತಾ ಇದೆ, ಇವತ್ತು ಈ 20 ಜಿಲ್ಲೆಗಳಿಗೆ ಬರ್ತಾ ಇದೆ, ಹಾಗೇನೆ ಇವತ್ತು ಇಷ್ಟು ಗಂಟೆಗೆ ಅಂದ್ರೆ 3 ಗಂಟೆಗೆ ಇವತ್ತು ಈ 5 ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ಸಾಕಷ್ಟು ಕಡೆಗಳಲ್ಲಿ ನಾನು ನೋಡಿದ್ದೀನಿ, ನೀವು ಕೂಡ ನೋಡಿರ್ಬೋದು. ಸೊ ಓಕೆನಾ, ಹಾಗಾದ್ರೆ ಇದು ನಿಜಾನಾ? 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ನಿಜವಾಗ್ಲು? ಸೊ ಇದರ ಬಗ್ಗೆ ಕ್ಲಾರಿಫಿಕೇಶನ್ ಅನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಕೊನೆವರೆಗೂ ವಿಡಿಯೋ ನೋಡಿದ್ರೆ ಸೊ Gruhalakshmi ಯೋಜನೆಯ 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅನ್ನೋದು ನಿಮ್ಗೆ ಕ್ಲಾರಿಟಿ ಆಗಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಉಚಿತವಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಮೊದಲನೇದಾಗಿ Gruhalakshmi ಯೋಜನೆಯ 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ? ಸಾಕಷ್ಟು ಕಡೆಗಳಲ್ಲಿ ನೀವು ಕಾಮೆಂಟ್ಗಳನ್ನು ಕೂಡ ನೋಡಿರ್ಬೋದು. ಇಲ್ಲಿ ನಮಗೆ 12ನೇ ಕಂತಿನ ಹಣ ಬಂದಿದೆ, 13ನೇ ಕಂತಿನ ಹಣ ಬಂದಿದೆ, ಅಥವಾ ಕೆಲವು ವಿಡಿಯೋಗಳಲ್ಲೂ ಕೂಡ ನೀವು ನೋಡಿರ್ಬೋದು ನಮ್ಗೆ 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಇಲ್ಲಿ ಸಾಕಷ್ಟು ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾದ್ರೆ 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ, ಇದ್ರ ಬಗ್ಗೆ ಮೊದಲನೇದಾಗಿ ಕ್ಲಾರಿಟಿಯನ್ನು ಕೊಡೋದಾದ್ರೆ ಇದುವರೆಗೂ ಕೂಡ 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಇಲ್ಲಿ ರೀಸೆಂಟ್ ಆಗಿ ಅಂದ್ರೆ ಕೆಲವು ದಿನಗಳ ಹಿಂದಷ್ಟೇ ಸೊ ಸಾಕಷ್ಟು ಜನರಿಗೆ 2000 ರೂಪಾಯಿ ಹಣ ಜಮೆ ಆಗಿದೆ. ಆದ್ರೆ ಇದು 12ನೇ ಕಂತಿನ ಹಣ ಅಥವಾ 13ನೇ ಕಂತಿನ ಹಣ ಅಲ್ಲ, ಇದು 11ನೇ ಕಂತಿನ ಹಣ. 11ನೇ ಕಂತಿನ ಹಣ ಇತ್ತೀಚೆಗೆ ಯಾಕೆ ಬಿಡುಗಡೆ ಆಯ್ತು ಅಂತಂದ್ರೆ, ಇಲ್ಲಿ 80,000ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ತಾಂತ್ರಿಕ ದೋಷದಿಂದ ಈ ಹಣ ಜಮೆ ಆಗ್ತಾ ಇಲ್ಲ ಅಂತ ಸ್ವತಃ lakshmi hebblkar ಮೇಡಮ್ ಅವರೇ ಹೇಳಿದ್ರು. ಸೊ ಆವಾಗ ಅದನ್ನ ಸರಿಪಡಿಸಿದೀವಿ ಅಂತ ಆ ಟೈಮಲ್ಲಿ ಹೇಳಿದ್ರು, ಅಂದ್ರೆ ಬಹಳ ದಿನಗಳ ಹಿಂದೆನೆ ಹೇಳಿದ್ರು. ಸೊ ಇವಾಗ ಅದನ್ನ ಸರಿಪಡಿಸಿದ್ದಾರೆ. ಸೊ ಈ ಸರಿಪಡಿಸಿದ ನಂತರ ಈ ಯಾರಿಗೆ ಪೆಂಡಿಂಗ್ ಹಣ ಐತಲ್ಲ, 11ನೇ ಕಂತಿನ ಪೆಂಡಿಂಗ್ ಹಣ ಅಥವಾ 10ನೇ ಕಂತಿನ ಪೆಂಡಿಂಗ್ ಹಣ ಐತಲ್ಲ, ಸೊ ಅದು ಈಗ ಬರ್ತಾ ಇದೆ. ಅಂದ್ರೆ ಕೆಲವರಿಗೆ ಬರ್ತಾ ಇದೆ. ಯಾರಿಗೆ ಪೆಂಡಿಂಗ್ ಇತ್ತಲ್ಲ, 10 ಮತ್ತೆ 11ನೇ ಕಂತಿನ ಹಣ ಪೆಂಡಿಂಗ್ ಇತ್ತಲ್ಲ, ಅದು ಇವಾಗ ಬರ್ತಾ ಇದೆ. ಆದ್ರೆ 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಈ ವಿಡಿಯೋ ಮಾಡ್ತಿರುವಂತ ಟೈಮಿಂಗ್ಸ್ ಒಳಗಡೆ ಯಾವುದೇ ರೀತಿಯಾದಂತಹ 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಅಂದ್ರೆ ಇವತ್ತಿನ ದಿನದವರೆಗೂ ಈ ಒಂದು 12 ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ನೀವು ಮತ್ತೆ ವಿಡಿಯೋಸ್ ಅನ್ನ ನಾಳೆ ಅಥವಾ ನಾಡಿದ್ ನೋಡಿ, ಸೊ ಇವತ್ತು ಬಿಡುಗಡೆ ಆಗಿದೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಕೆಲವರು ಕಾಮೆಂಟ್ ಮಾಡ್ತಾರೆ. ಸೊ ಇದು ಫ್ರೆಶ್ ಇದೆಲ್ಲ ಒಂದು ಫ್ರೆಶ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾವ ದಿನ ಅಪ್ಲೋಡ್ ಮಾಡ್ತೀವೋ ಅದೇ ದಿನ ನೋಡಿದ್ರೆ ಇದು ಫ್ರೆಶ್ ನ್ಯೂಸ್ ಆಗುತ್ತೆ. ಸೊ 2 ದಿನ ಬಿಟ್ಟು 3 ದಿನ ಬಿಟ್ಟು ನೋಡಿದ್ರೆ ಅದು ಹಳೆ ನ್ಯೂಸ್ ಆಗುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಲಿಂಕ್ ಕೂಡ ಸಿಗೋದಿಲ್ಲ ನಿಮ್ಗೆ. ಸೊ ಹಾಗಾಗಿ ಅವತ್ತಿನ ವಿಡಿಯೋಸ್ ಅನ್ನ ಏನ್ ಅಪ್ಲೋಡ್ ಆಗುತ್ತೆ ಅವತ್ತೇ ನೋಡ್ಬೇಕು. ಸೊ ಇದರಿಂದ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ 12 ಮತ್ತೆ 13ನೇ ಕಂತಿನ Gruhalakshmi ಯೋಜನೆ ಹಣ ಬಿಡುಗಡೆ ಆಗೋದೇ ಇಲ್ವಾ? ಹಾಗಾದ್ರೆ ಇಲ್ಲಿಗೆ ಸ್ಟಾಪ್ ಆಗೋಯ್ತಾ ಈ ಒಂದು ಯೋಜನೆ ಅಂತ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ಸ್ಟಾಪ್ ಆಗಿಲ್ಲ. ಇಲ್ಲಿ lakshmi hebblkar ಅವರು ಒಂದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಸೊ ಇದೇ ಇದು ಕಾಂಗ್ರೆಸ್ ಗ್ಯಾರಂಟಿ Gruhalakshmi. ಆದ್ರೆ Gruhalakshmi ಯೋಜನೆಯಲ್ಲಿ ಇನ್ನೊಂದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಈ ಯೋಜನೆ ಸ್ಟಾಪ್ ಆಗೋದಿಲ್ಲ, 12 ಮತ್ತೆ 13ನೇ ಕಂತಿನ ಹಣ ನಿಮ್ಗೆ ಒಟ್ಟಿಗೆ ಬರುತ್ತೆ ಅಂತ ಇಲ್ಲಿ ಇನ್ನೊಂದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. Gruhalakshmi ಯೋಜನೆ ಗ್ಯಾರಂಟಿಯಲ್ಲಿ ಇನ್ನೊಂದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನಿಮ್ಗೆ ಕಳೆದ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಟ್ಟಿದೆ. ಸೊ ಹಾಗಾಗಿ lakshmi hebblkar ಅವರು ಹೇಳಿದರೆ ಒಟ್ಟಿಗೆ 4,000 ರೂಪಾಯಿ ಬರುತ್ತೆ, ಅಂದ್ರೆ 12 ಮತ್ತೆ 13ನೇ ಕಂತಿನ ಹಣ ಒಟ್ಟಿಗೆ 4,000 ರೂಪಾಯಿ ಬರುತ್ತೆ, ಇದು ಯೋಜನೆ ಸ್ಟಾಪ್ ಆಗೋದಿಲ್ಲ ಅಂತ ಅನ್ನುವಂತಹ ಭರವಸೆಯನ್ನ ಒಂದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮಹಿಳೆಯರು ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ. ಇಲ್ಲಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಇನ್ನೂ ಕೂಡ ಏನು ಹಣವನ್ನ ವರ್ಗಾವಣೆ ಮಾಡಿಲ್ಲ, ಅಂದ್ರೆ ಬಿಡುಗಡೆ ಮಾಡಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿರುವಂತಹ ವಿಳಂಬ ಆಗ್ತಾ ಇದೆ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಆಗಿದೆ ಅಂತ ಹೇಳಿದ್ದಾರೆ. ಸ್ವಲ್ಪ ದಿನಗಳು ವೆಯ್ಟ್ ಮಾಡಿದ್ರೆ ಬಿಡುಗಡೆ ಮಾಡಬಹುದೇನೋ, ಎಷ್ಟು ದಿನ ತಗೊಳ್ತಾರ ಗೊತ್ತಿಲ್ಲ. ಇಲ್ಲಿ ಸಾಕಷ್ಟು ಜನರು ಕಾಮೆಂಟ್ ಮಾಡ್ತಾ ಇದ್ದಾರೆ, ಇಲ್ಲಿ ನಮ್ಗೆ 12 ಮತ್ತೆ 13ನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ, ಡೇಟ್ ಕೊಡಿ ಅಂತ ಹೇಳ್ತಾ ಇದ್ರೆ. ಬಟ್ ನಾವು ಡೇಟ್ ಕೊಡೋದಕ್ಕೆ ಆಗೋದಿಲ್ಲ. ಸೊ ನಾವು ಡೇಟ್ ಕೊಡ್ಬೋದು, ಈ ದಿನ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಆ ರೀತಿಯಾಗಿ ನಾವು ಸುಳ್ಳು ಇನ್ಫಾರ್ಮೇಶನ್ ಕೊಡೋದಕ್ಕೆ ಆಗೋದಿಲ್ಲ. ಸೊ ಕೆಲವು ಒಂದ್ಸರಿ ಏನಾಗುತ್ತೆ ಅಂತಂದ್ರೆ ನಾವು ಎಷ್ಟೇ ಒಂದು ನಿಜವಾಗಿರುವಂತ ಇನ್ಫಾರ್ಮೇಶನ್ ಕೊಟ್ಟರೂ ಸಹ ಇದು ಫೇಕ್ ಇನ್ಫಾರ್ಮೇಶನ್, ಸೊ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಸೊ ನಿಮ್ಗೆ ಮಾಡೋ ಕೆಲಸ ಇಲ್ಲ, ಸೊ ಈ ರೀತಿಯಾಗಿ ಕಾಮೆಂಟ್ಗಳನ್ನ ಮಾಡ್ತಾರೆ. ಸೊ ಅಂತವ್ರಿಗೆ ಏನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಎಷ್ಟೇ ನಿಜವಾದ ಇನ್ಫಾರ್ಮೇಶನ್ ಅನ್ನ ಸೊ ಬೇರೆ ಬೇರೆ ಕಡೆಯಿಂದ ಕಲೆಕ್ಟ್ ಮಾಡಿ, ಸೊ ಅಲ್ಲಿ ಇಲ್ಲಿ ಅದು ಸತ್ಯನ ಸುಳ್ಳು ಅಂತ ತಿಳ್ಕೊಂಡು ಇನ್ಫಾರ್ಮೇಶನ್ ಕೊಡ್ಬೇಕಾಗುತ್ತೆ ಕೆಲವೊಂದ್ಸಾರಿ. ಸೊ ಹಾಗಾಗಿ ಇಲ್ಲಿ ನಮ್ಮ ಚಾನಲ್ ಇಂದ ಯಾವುದೇ ರೀತಿಯಾದಂತ ಫೇಕ್ ಇನ್ಫಾರ್ಮೇಶನ್ ಆಗ್ಲಿ, ಸುಳ್ಳು ಮಾಹಿತಿಯನ್ನಾಗ್ಲಿ ನಿಮ್ಗೆ ಕೊಡೋದಿಲ್ಲ. ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಅಥವಾ lakshmi hebblkar ಅವರ ಕಡೆಯಿಂದ ಏನು ಮಾಹಿತಿ ಸಿಗುತ್ತಲ್ಲ ಅದನ್ನ ಮಾತ್ರ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ ಅಷ್ಟೇ. ಇಲ್ಲಿ ಯಾವುದೇ ರೀತಿಯಾದಂತಹ ನಮ್ಮ ಚಾನಲ್ ಇಂದ ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಸುಳ್ಳಾಗ್ಲಿ ಫೇಕ್ ನ್ಯೂಸ್ ಆಗ್ಲಿ ಕೊಡೋದಕ್ಕೆ ಚಾನ್ಸೇ ಇಲ್ಲ. ಸೊ ಹಾಗಾಗಿ ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಈ ಒಂದು ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಬಡವರಿಗೆ ಈ ಒಂದು ಹಣ ತುಂಬಾ ಯೂಸ್ ಆಗ್ತೈತೆ, ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಬಡವರು ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ. ಏನಾದ್ರೂ ಬಿಡುಗಡೆ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದ್ ವೇಳೆ ಇವತ್ತು ಬಿಡುಗಡೆ ಆದ್ರೂ ಆಗ್ಬೋದು. ಸೊ ನೀವು ವಿಡಿಯೋ ನೋಡ್ತಿರುವಂತಹ ಸಂದರ್ಭದಲ್ಲೂ ಬಿಡುಗಡೆ ಆದ್ರೂ ಆಗ್ಬೋದು, ವಿಡಿಯೋ ನೋಡಿ ನಂತರ ಬಿಡುಗಡೆ ಆದ್ರೂ ಆಗಬಹುದು, ಖಾತೆಗೆ ಬರ್ಬೋದು. ಹೇಳೋದಕ್ಕೆ ಆಗೋದಿಲ್ಲ ಯಾವಾಗ ಈ ಒಂದು ಹಣ ಬಿಡುಗಡೆ ಆಗುತ್ತೆ ಅಂತ. ಏನಾದ್ರೂ 12 ಮತ್ತೆ 13ನೇ ಕಂತಿನ ಹಣ ಬಂದಿದ್ರೆ ಒಂದು ಕಾಮೆಂಟ್ ಹಾಕೋದನ್ನ ಮರಿಬೇಡಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.